ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಟಾಟಾ ಏಸ್ ಅಲ್ಲ ಗಾಡಿದು?
ಹಾಂ, TATA Ace Gold.
TATA Ace Gold.
ಹಾಂ, ಹದಿನೆಂಟು ಮಾಡಲು,
ಮಾಡಲ್ ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಹದಿನೆಂಟು.
ಎರಡು ಸಾವಿರದ ಹದಿನೆಂಟು. ಓನರ್ ಎಷ್ಟಾಗಿದಾರಣ್ಣ?
Owner fourth party sir.
Documents running ಇದೆ ಗಾಡಿದು?
ಡಾಕ್ಯುಮೆಂಟು ಇನ್ಸೂರೆನ್ಸ್ ಇಲ್ಲ, ಲ್ಯಾಪ್ಸ್ ಆಗಿದೆ.
ಹ್ಞೂ
ಲೋನ್ ಇದೆ, ಇಲ್ಲ ಲೋನ್ ಟೇಕ್ ಓವರ್ ಮಾಡಿಸ್ಕೊಡ್ತೀವಿ, ಇಲ್ಲ ಅಂದರೆ ಲೋನ್ ಕ್ಲಿಯರ್ ಮಾಡೋದು ಕೊಡ್ತೀವಿ.
ಈಗ ಡಾಕ್ಯುಮೆಂಟ್ಸ್ ಅದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ ಇದು?
ಮಾಡಿಸ್ಕೊಡಿದ್ರೆ ಮಾಡಿಸ್ಕೊಡ್ತೀನಿ. ನಾನು ಇವಾಗ ಮೂರು ಲಕ್ಷ ಹೇಳ್ತೀನಿ, ಇನ್ಸೂರೆನ್ಸ್ ಕಟ್ಕೊಡ್ತೀನಿ.
ಹ್ಞೂ ಹ್ಞೂ
ಇಲ್ಲ ಅಂದರೆ ಅವರೇ ಕಟ್ಕೊಂಡ್ರೆ ಬೇಕಾದ್ರೆ ಇನ್ನೂ ಒಂದು ಇಪ್ಪತ್ತು ಸಾವಿರ ಕಡಿಮೆ ಮಾಡ್ತೀನಿ.
ಲೋನ್ ಎಷ್ಟೈತೆ ಗಾಡಿ ಮೇಲೆ?
ಎರಡಿದೆ ಸರ್ ಇನ್ನು.
ಎರಡು ಲಕ್ಷ ಐತೆ.
ಹಾಂ,
ಪೆಟ್ರೋಲ್ ಡೀಸೆಲ್ ಗಾಡಿ ಇದು?
ಡೀಸೆಲ್ ಗಾಡಿ sir, B S four.
B S four.
ಹಾಂ,
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ, ಬ್ಯಾಕ್ ಸೈಡು?
ಹಾಂ, ತೊಟ್ಟಿ ಚೆನ್ನಾಗಿದೆ, ಟೈರು ಚೆನ್ನಾಗಿದ್ದಾವೆ, ಸ್ಟೆಪ್ನಿನೂ ಇದೆ, ತೊಂಬತ್ತು ಓಡಿದೆ.
ಹ್ಞೂ ಇಂಜಿನ್ ಚೆನ್ನಾಗಿದೆಯಲ್ಲ?
ಹಾಂ, ಇಂಜಿನು ಚೆನ್ನಾಗಿದೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ, ಬಂಪರ್ ಒಂದು ಮುಂದ್ಗಡೆ ಇದೆ ಅಷ್ಟೇ ಸರ್.
ಹ್ಮ್, ಅದು ಬಿಟ್ಟರೆ ಬೇರೆ ಏನಿಲ್ಲ?
ಇಲ್ಲ.
ಲೊಕೇಶನ್ ಗಾಡಿ ಇರೋದು?
ತಿಪಟೂರು ಸರ್.
ತಿಪಟೂರು.
ಹಾಂ
ಅಲ್ಲೇ ಲೋಕಲ್ಲ?
ಹಾಂ
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಮೂರು ಹೇಳ್ತೀವಿ, ಹೆಚ್ಚು ಕಡಿಮೆ ಬಂದರೆ ಕೊಡ್ತೀವಿ.
ಹ್ಞೂ ಮೂರು ಲಕ್ಷ ಹೇಳ್ತಿದ್ರೆ ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ
ಫೈನಲ್ ಎಷ್ಟಕ್ಕಾಗುತ್ತೆ ಗಾಡಿ ಇದು?
ಫೈನಲ್ ಒಂದು ಎರಡು ಎಂಬತ್ತು ಫೈನಲ್ ಬಂದರೆ ಬಿಡ್ತೀನಿ.
ಎರಡು ಎಂಬತ್ತು. ಲೋನ್ ಕ್ಲಿಯರ್ ಮಾಡ್ಕೊಡ್ತೀರಾ?
ಹ್ಞೂ ಲೋನ್ ಟೇಕ್ ಓವರ್ ಕೊಡ್ತೀನಿ, ಇಲ್ಲಾಂದ್ರೆ ಲೋನ್ ಕ್ಲಿಯರ್ ಮಾಡಿಕೊಡ್ರೆ ಕ್ಲಿಯರ್ ಮಾಡಿಕೊಡ್ತೀನಿ.
ಹ್ಞೂ ಹ್ಞೂ ಒಂದೆರಡು ಎಂಬತ್ತು ಫೈನಲ್.
ಹಾಂ ಸರ್.
ತಿಪಟೂರು ಲೊಕೇಶನ್ ಅಲ್ಲ?
ಹಾಂ ಸರ್.
ಎರಡು ಸಾವಿರದ ಹದಿನೆಂಟು ಮಾಡಲು?
ಹಾಂ
ಎರಡು ಸಾವಿರದ ಹದಿನೆಂಟು ಟಾಟಾ ಏಸ್ ಗೋಲ್ಡ್ ಇದು?
ಹಾಂ, TATA Ace Gold.
Okay okay, update ಮಾಡ್ತೀವಿ ನಾ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir.